ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಕಡಲೆಕಾಳು ನೆನೆಸಿ ಸಾಂಬಾರು ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿದೆ. ಇದರಲ್ಲಿ ಮಸಾಲೆ ಹಾಕಿಲ್ಲ, ನಮ್ಮದು ಬೇಳೆ ಸಾಂಬಾರು ಪುಡಿ ಹಾಕಿ ಮಾಡ್ತಾರಂಥದ್ದು. ಹಳ್ಳಿಗಳ ಕಡೆ ಜಾಸ್ತಿ ಇದೇ ಥರ ಸಾಂಬಾರು ಮಾಡೋಂಥದ್ದು. ಇದು ಕಡಲೆಕಾಳನ್ನ ನಾನು ರಾತ್ರಿ ನೆನೆಸಿಟ್ಕೊಂಡು ಬೆಳಗ್ಗೆಗೆ ಸಾಂಬಾರು ಮಾಡ್ತಾಯಿದ್ದೀನಿ. ನೀವು ಬೆಳಗ್ಗೆಗೆ ಇಡ್ಲಿ ಜೊತೆ ಕೂಡ ಈ ಸಾಂಬಾರು ಮಾಡಬಹುದು. ಇಡ್ಲಿ ದೋಸೆಗಂತೂ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು, ಅಷ್ಟೊಂದು ಚೆನ್ನಾಗಿರುತ್ತೆ. ಕಡಲೆಕಾಳು ನೆನೆಸಿಲ್ಲ ಅಂದರೂ ಬಿಸಿನೀರಲ್ಲಿ 1-2 ಗಂಟೆ ನೆನೆ ಹಾಕ್ಕೊಂಡು ನಂತರ ನೀವು ಸಾಂಬಾರು ಮಾಡ್ಬೋದು. ನಾನು ಕಡಲೆಕಾಳು ಒಂದು 7ರಿಂದ 8 ಗಂಟೆಯಷ್ಟು ನೆನೆಸಿರೋಂಥದ್ದು. ಹಾಗೆ ಸ್ವಲ್ಪ ಸಾಮಗ್ರಿಗಳು ರುಬ್ಬೋದಕ್ಕೆ ಹಾಗೆ ಒಗ್ಗರಣೆಗೆ ಬೇಕಾಗುತ್ತೆ. ಮೊದಲಿಗೆ ಒಂದು ಮಿಕ್ಸಿ ಜಾರ್ ತೊಗೊಳ್ಳೋಣ. ಅದಕ್ಕೆ ಮೊದಲು ಮಸಾಲೆ ರುಬ್ಕೊಳ್ಳೋಕೆ ರೆಡಿ ಮಾಡ್ಕೊಳ್ಳೋಣ. ಒಂದು ಅರ್ಧ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು, ಶುಂಠಿ ಒಂದು ಅರ್ಧ ಇಂಚಷ್ಟು, ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು 3 ಸ್ಪೂನಷ್ಟು ಹಸಿ ತೆಂಗಿನಕಾಯಿ ತುರಿ, ಹಾಗೆ ಒಂದು ಗೆಡ್ಡೆ ಈರುಳ್ಳಿನಲ್ಲಿ ಮುಕ್ಕಾಲು ಗೆಡ್ಡೆ ರುಬ್ಬೋದಕ್ಕೆ ಹಾಕ್ಕೊಳ್ತಿದ್ದೀನಿ, ಒಂದು ಕಾಲು ಗೆಡ್ಡೆನ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಬಿಗ್ ಸೈಜು ಟೊಮೊಟೊನ ತೊಗೊಂಡಿದ್ದೀನಿ. ಹುಣಸೆಹಣ್ಣು ಕೂಡ ತುಂಬಾ ಒಳ್ಳೆ ಟೇಸ್ಟು, ಎಷ್ಟೇ ಟೊಮೊಟೊ ಹಾಕಿದ್ರು ಹುಣಸೆಹಣ್ಣು ತುಂಬಾ ಟೇಸ್ಟ್ ಕೊಡುತ್ತೆ ಈ ಸಾಂಬಾರಿಗೆ. ಹಾಗೆ ಬೇಳೆ ಸಾಂಬಾರು ಪುಡಿ 3 ಟೇಬಲ್ ಸ್ಪೂನಷ್ಟು, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನಿಮ್ಮ ಮನೆಗೆ ಎಷ್ಟು ಖಾರ ಬೇಕಾಗುತ್ತೆ ಅಷ್ಟು ಬೇಳೆ ಸಾಂಬಾರು ಪುಡಿ ಹಾಕ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡಿದ್ದೀನಿ. ನಂತರ ನಾವು ಸಾಂಬಾರು ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಕುಕ್ಕರ್ಗೆ 1 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಸಾಸಿವೆ, ಒಂದು ಕಾಲು ಭಾಗದಷ್ಟು ಈರುಳ್ಳಿ, ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು. ನೀವು ಒಂದು ಗೆಡ್ಡೆಷ್ಟು ಬೆಳ್ಳುಳ್ಳಿ ಕೂಡ ಜಜ್ಜಿ ಹಾಕ್ಕೊಳ್ಬೋದು. ಈರುಳ್ಳಿ ಫ್ರೈ ಆದ ನಂತರ ರುಬ್ಬಿರೋಂಥ ಮಸಾಲೆ ಏನಿದೆ ಅದನ್ನೆಲ್ಲ ಹಾಕ್ಕೊಳ್ಳೋಣ. ನಾವಿಲ್ಲಿ ಹಸಿ ಈರುಳ್ಳಿ ತೆಂಗಿನಕಾಯಿ ಎಲ್ಲ ಬಳಸಿರೋದ್ರಿಂದ ಸ್ವಲ್ಪ ಹಸಿ ವಾಸನೆ ಇರುತ್ತೆ. ಹಾಗಾಗಿ ಮಸಾಲೆನ 1-2 ನಿಮಿಷದಷ್ಟು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ ಎಣ್ಣೆಯಲ್ಲಿ. ಮಸಾಲೆ ರುಬ್ಬಿರೋದೇನೋ ತುಂಬ ಗಟ್ಟಿಯಾಗಿದ್ದರೆ ಮಿಕ್ಸಿ ಜಾರೆಲ್ಲ ತೊಳೆದು 1-2 ಟೇಬಲ್ ಸ್ಪೂನಷ್ಟು ನೀರು ಹಾಕ್ಕೊಳ್ಳಿ. ಈ ಹದದಲ್ಲಿದ್ದರೆ ಮಸಾಲೆ ತಳ ಕೂಡ ಹಿಡಿದಂಗೆ ಚೆನ್ನಾಗಿ ಕುದಿಯುತ್ತೆ. ಅದು ಕುದಿದ ನಂತರ ಕಡಲೆಕಾಳು ನೆನೆಸಿರೋಂಥದ್ದು ಹಾಗೆ ಆಲೂಗೆಡ್ಡೆ ಹಾಕ್ಕೊಳ್ತಿದ್ದೀನಿ. ನೀವು ಏನೂ ತರಕಾರಿ ಬೇಡ ಅಂದರೆ ಬರೀ ಕಾಳೊಂದನ್ನೇ ಹಾಕ್ಕೊಂಡು ಕೂಡ ಮಾಡಬಹುದು, ಆದರೆ ಕಾಳು ನೆಂದಿರಬೇಕು ಅಷ್ಟೇ. ನಾನು ಇಲ್ಲಿ ಆಲೂಗೆಡ್ಡೆ ಜೊತೆಗೇ ನೀವು ಬದನೆಕಾಯಿ, ಬೀನ್ಸು, ಕ್ಯಾರೆಟು, ಗೆಡ್ಡೆಕೋಸು ಈ ಥರ ತರಕಾರಿಗಳು ಕೂಡ ಹಾಕ್ಕೊಳ್ಬಹುದು, ತುಂಬಾ ಚೆನ್ನಾಗಿರುತ್ತೆ. ಈಗ ಚೆನ್ನಾಗಿ ಫ್ರೈ ಮಾಡಿಕೊಂಡು ಕಡಲೆಕಾಳು ಆಲೂಗೆಡ್ಡೆ ಕೂಡ 1-2 ನಿಮಿಷ ಫ್ರೈ ಆದ ನಂತರ ನಿಮ್ಗೆ ಅವಶ್ಯಕತೆ ಎಷ್ಟಿದೆ ಅಷ್ಟು ನೀರನ್ನ ಹಾಕ್ಕೊಳ್ಬೋದು. ನಾನು ಮಿಕ್ಸಿ ಜಾರೆಲ್ಲ ತೊಳೆದು ಸಾಂಬಾರನ್ನ ಹೆಚ್ಚಿಸ್ಕೊಳ್ತಾ ಇದ್ದೀನಿ. ನಾನು ಈ ದಿನ ಮುದ್ದೆಗೆ ಮಾಡ್ಕೊಳ್ತಾ ಇರೋದು ಸಾಂಬಾರಿದು. ಮುದ್ದೆಗಂತೂ ತುಂಬಾ ಚೆನ್ನಾಗಿರುತ್ತೆ. ಒಂದು ಮುದ್ದೆ ಊಟ ಮಾಡೋರು 2 ಮುದ್ದೆ ಊಟ ಮಾಡ್ತಾರೆ. ಹುಳುಳಿಯಾಗಿ ಖಾರವಾಗಿ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕುದಿ ಬಂದ ನಂತರ ಕುಕ್ಕರ್ ಕ್ಯಾಪ್ ಹಾಕಿ 2 ವಿಸಲ್ ಕೂಗಿಸ್ಕೋಬೇಕಾಗತ್ತೆ. ಕಾಳು ನೆಂದಿರೋದ್ರಿಂದ 2 ವಿಸಲ್ಗೆ ತುಂಬ ಚೆನ್ನಾಗಿ ಬೇಯುತ್ತೆ. ಅದೇನಾದ್ರು ಬೆಂದಿಲ್ಲ ಅಂದರೆ ಹೊರಗಡೆ ಒಂದು 5 ನಿಮಿಷ ಕುದಿಸ್ಕೊಳ್ಳಿ. ನೋಡಿರಲ್ಲ ಎಷ್ಟು ಚೆನ್ನಾಗಾಗಿದೆ ಅಂತ. ಕುಕ್ಕರ್ ಕ್ಯಾಪ್ ಓಪನ್ ಮಾಡಿದ್ಮೇಲೆ ಕೂಡ ನಾನು ಒಂದು 2 ನಿಮಿಷದಷ್ಟು ಕುದಿಸ್ಕೊಳ್ತೀನಿ. ಯಾವುದೇ ಸಾಂಬಾರಾದರೂ ಅಷ್ಟೇ ಕ್ಯಾಪ್ ಓಪನ್ ಮಾಡಿದ್ಮೇಲೆ ಒಂದು 2 ನಿಮಿಷ ಕುದಿಸ್ಕೊಳ್ಳಿ. ತುಂಬಾ ಟೇಸ್ಟು ಡಿಫ್ರೆಂಟಾಗಿ ಇರುತ್ತೆ ಮತ್ತು ತುಂಬ ಚೆನ್ನಾಗಿರುತ್ತೆ. ಅವಾಗ ಸಾಂಬಾರು ರೆಡಿಯಾಗಿದೆ, ಸರ್ವ್ ಮಾಡ್ಕೊಳ್ಳೋಣ. ನೋಡಿರಲ್ಲ ಎಷ್ಟು ಚೆನ್ನಾಗಿದೆ ಅಂತೇಳಿ. ನಾನು ಮಾಡೋಂಥ ಅಡುಗೆಗಳೆಲ್ಲ ಆದಷ್ಟು ಸಿಂಪಲಾಗೇ ಇರ್ತವೆ.
ಅದರಲ್ಲಿ ಇದು ಕೂಡ ಒಂದು ಅಂತ ಹೇಳ್ಬೋದು. ಆದರೆ ರುಚಿ ಮಾತ್ರ ತುಂಬ ಅದ್ಭುತವಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ನಾನು ಆವಾಗಲೇ ಹೇಳ್ದಂಗೆ ಕಡಲೆಕಾಳು ನೆನೆಸಿಲ್ಲ, ಮರ್ತೋಯ್ತು, ತಕ್ಷಣ ಮಾಡಬೇಕು ಅಂದರೂ ಕೂಡ ನೀವು ಕಾಳನ್ನ ಒಂದೆರಡು ಗಂಟೆ ಬಿಸಿನೀರಿನಲ್ಲಿ ನೆನೆಸಿಟ್ಕೊಂಡ್ರೆ ಸಾಫ್ಟ್ ಆಗುತ್ತೆ. ಆನಂತರ ನೀವು ಮಾಡಬಹುದು. ನೀವು ಕಡಲೆಕಾಳು ಬದಲಿಗೆ ಬಟಾಣಿ, ಒಣ ಬಟಾಣಿ ಕೂಡ ಹಾಕ್ಕೊಳ್ಬಹುದು. ಹೆಸರು ಕಾಳು, ಅಲಸಂದೆ ಕಾಳು, ಈ ಥರ ಕಾಳುಗಳನ್ನ ಕೂಡ ಒಣಗಿರೋವನ್ನ ನೆನೆಸಿ ಕೂಡ ಈ ಸಾಂಬಾರು ಮಾಡಬಹುದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. Okay, bye, thank you.